ಹೌದು ಹೌದು ಹೌದು.
ಸ್ವತಃ ತಮ್ಮ ಅಪ್ಪನ ಪಾಲ ಮಾಡ್ಕೊಂಡ ಪಂಚ ಪಾಂಡವರು ತಿಂದಾರ.
ಹಾ ಹಾ
ಇದನ್ನ ಎದರ ಸಂಬಂಧ ಕೃಷ್ಣ ಪರಮಾತ್ಮ ಹೇಳ್ದ, ಮಕ್ಕಳ ತಂದಿನ ಯಾಕೆ ತಿಂದ್ರು?
ಏ
ತಂದೆ ರುಂಡ ತೆಗಿತನತ್ತ ನೀ ಹೇಳಕತ್ತಿದಿ.
ಹಾ.
ಇವು ತೆಗೆದು ತಿನ್ನ ಇರ್ಬೇಕ್ರಿ.
ಪಂಡರಪುರದಾಗ ಪುಂಡ್ಲಿಕ್ ಇನ್ನುವರೆಗೆ ಆದ್ರೂ ಕುತ್ತಾನ ತಾಯಿ ತಂದೆ ಸೇವಾ ಮಾಡ್ಕೋತ ಅವ್ ಮಾಡಿದ ಪಾಪೇನು?
ಏನು?
ಹಂಗಿಲ್ಲ, ಕಿಚ್ಚನ್ಯಾಗ ಹಾಕಿ ಸುಡುವಂಗಿಲ್ಲ.
ಹಾ ಹಾ ಸುಡಂಗಿಲ್ಲ.
ಐದು ಮಂದಿ ಇದನ್ನ ಪಾಲ ಮಾಡ್ಕೊಂಡ್ರೆ ನೀವು ಸೇವನೆ ಮಾಡ್ಬೇಕಂತ ಹೇಳಿದ್ರು.
ಓ ಕುತ್ಕೊಂಡು ತಿನ್ಬೇಕಂತ ಹೇಳ್ಯಾರ್ರಿಪ್ಪ.
ಇಲ್ಲ, ನುಂಗ್ಬೇಕಂತ ಹೇಳ್ಯಾರ.
ಹೌದು ಹೌದು ಹೌದು.
ಸ್ವತಃ ತಮ್ಮ ಅಪ್ಪನ ಪಾಲ ಮಾಡ್ಕೊಂಡ ಪಂಚ ಪಾಂಡವರು ತಿಂದಾರ.
ಹಾ ಹಾ
ಇದನ್ನ ಎದರ ಸಂಬಂಧ ಕೃಷ್ಣ ಪರಮಾತ್ಮ ಹೇಳ್ದ, ಮಕ್ಕಳ ತಂದಿನ ಯಾಕೆ ತಿಂದ್ರು?
ಏ
ತಂದೆ ರುಂಡ ತೆಗಿತನತ್ತ ನೀ ಹೇಳಕತ್ತಿದಿ.
ಹಾ.
ಇವು ತೆಗೆದು ತಿನ್ನ ಇರ್ಬೇಕ್ರಿ.
ಪಂಡರಪುರದಾಗ ಪುಂಡ್ಲಿಕ್ ಇನ್ನುವರೆಗೆ ಆದ್ರೂ ಕುತ್ತಾನ ತಾಯಿ ತಂದೆ ಸೇವಾ ಮಾಡ್ಕೋತ ಅವ್ ಮಾಡಿದ ಪಾಪೇನು?
ಏನು? ಹೆಂಗೋ ಜಯಮಾವ?
ರೋಹಿದಾಸ ಕೂದಲಕ್ಕ ಮಂಚದ ಹಗ್ಗ ಕಟ್ಕೊಂಡು ತಾಯಿ ತಂದಿನ ತೂಗಾಕತ್ಯಾನ, ಅವ ಮಾಡಿದ ಪಾಪೇನು?
ಅವ ಮಾಡಿದ ಪಾಪ ಏನು?
ಹಡದ ತಾಯಿ ಎಲ್ಲಮ್ಮನ ರುಂಡ ಕಡದ ಪರಶುರಾಮ ಇನ್ನೂವರೆಗೆ ಆದ್ರೂ ಋಣ ತೀರ್ಸಾಕತ್ಯಾನ, ಋಣ ಮುಟ್ಟಿಲ್ಲ, ಅವ ಮಾಡಿದ ಪಾಪ ಏನು?
ಹಾ. ಓಹೋ,
ಬಹಳ ಚಂದದ ವಿಷಯ.
ಬಾಳ ಚಂದ ಐತ್ರಿಪ್ಪ.
ವಿಷಯದಲ್ಲಿ ಗೂಢಾರ್ಥದ.
ಹಾ.
ಇದು ಬಲ್ಲವಾಗ ಬಗಲಾಗದ, ಅರೆದವಾಗ ಮುಗಲಾಗದ. ಒಂದ ಮಾತಿನದಿಂದ ಸಾವಿರ ಪ್ರಶ್ನೆ ಹುಟ್ಟುತ್ತಾವ.
ಹುಟ್ಟತಾವ.
ಮಾತಾಡಕ ಬರ್ತೈತಿ ಕರೆ, ಮಾತಾಡಿದಂಗ ನಡೆದು ಬಹಳ ಜಡ ಐತಿ.
ಏ ಹೇ.
ರುಂಡ ತೆಗಿತೀನತ್ತ ಒಂದ ಮಾತಾ ಮಾತಾಡಿದ ಮಗನ ಖರೆ, ಐದು ಗಂಟೆ ಕಣ್ಣುಗುಡದ ನೀ ಉಳಿತೀವಲ್ಲ ನನಗ್ ಗೊತ್ತಿಲ್ಲ.
ಅವಳು
ನಿನ್ನ ಜೀವನ ಹೊಡ್ಯಂಗಿಲ್ಲ ಖರೆ, ಮಾತ ನಿನ್ನ ಕೊಲ್ತೈತೆ ಅಂತ.
ಹಾ ಹಾ ಹಾ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ತಾಡಬೇಕು ತಿಳಿದ.
ಮಾತಾಡಬೇಕು ತಿಳದ,
ಅಲ್ಲಿ ಹೋಗೋ ನಿಲ್ಲ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳಿದ.
ಮಾತಾಡಬೇಕು
ನಿನಗ ಗುರು ಹಿಡಿ ಹೋಗೋ ತಮ್ಮ ಗುರುಪ.
ಇನ್ನು ಅರಿವಿ ಅಟ್ಟ ಹಾಕ್ಬೇಕು ಮೊದಲು.
ಅಲ್ಲಿ ಹೋಗು
ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡ, ಅಲ್ಲಿ ಹೋಗೋ ನಿಲ್ಲ ಮಾತಾಡಬೇಕು ತಿಳದ.
ನಾಮದೇವ ಗರವಿಲೆ ನಡೆದ, ಗೋರ ಕುಂಬಾರಗ ಹಾಕ್ಯಾನವಾದ, ಪಾಂಡುರಂಗ ಹೇಳ್ಯಾನ ತಿಳದ, ಹರ ಬಂದರ ಗುರು ಬಂದ ಕಾದ.
ಹರ
ಗುರುವಿನ ಗುಲ್ಲ
ದ್ವಾರದ
ಈ ಅಂಗಿ ಒಗೆಯೋ
ಕಾಲರ್ ಇಲ್ಲದ ಹಂಗೆ ಯಾಕೆ ಹಾಕೊಂಡನ?
ಅಲ್ಲಿ ಹೋಗು ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲ ಹೋಗು ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರು
ತಮ್ಮ ಗುರುಪಾದ
ಹಿಂಗೊಂದಿಟ್ಟ ಎದಿ ಕನಕ ಹಚ್ಕೋ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ,
ಅಲ ಹೋಗೋಣಿಲ್ಲದಾಗದ ತಮ್ಮ ಮಾತಾಡಬೇಕು
ಮಾತಾಡಬೇಕು ತಿಳದ.
ಸೌತ ಮಾಲೆ ಮನಿಯಾಗ ಉಳದ, ತಾಯಿ ತಂದೆ ಪಾದ ತೊಳೆದ, ವಿಠೋಬ ಸಂತೋಷಾದ, ಭಕ್ತಿಗೊಲದ ಬಂಧನ ಸೇದ. ಗುಣ ನೋಡಿ ಮಾನ
ಕರಗಿದ
ಸಿರಿಕೊಟ್ಟ ತಿರಗೆ.
ಪಾದ.
ನಮ್ಮವ್ವ ಎಷ್ಟು ಚಂದ ಕೂತಾಳ ನೋಡು, ಪಾದ ತಾಯವ್ವ ನೀನು ಸಾಕ್ಷಾತ್ ರುಕ್ಮಾಬಾಯಿ ಕೂತಂಗಾಗೈತಿ ಗದ್ದಕ್ಕ ಹೆಚ್ಕೊಂಡು.
ಹೌದು,
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡಬೇಕು
ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರು ಹೋಗೋ ತಮ್ಮ ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡ,
ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಏ
ಆನೆಯಾಗಿ ಕಬ್ಬ ಒಡದ, ರಾವಣ ಸೋರ ಆಗ್ಯಾನ ಬಾದ, ಇರ್ಬಿಯಾಗಿ ಸಕ್ಕರೆ ಮೇದ, ವಿಭೀಷಣ ಪಟ್ಟ ಏರಿದ. ಇದರಂತೆ ನಡೆಯೋ
ಹೇಳದ.
ಪೋಪ
ಆ ಜ್ಞಾನ ಒಗೆಯೋ ಅಳದ. ಸರಿಯಪ್ಪ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡ.
ಮಾತಾಡಬೇಕು ತಿಳದ ಅಲ್ಲ ಹೋಗೋದೆಲ್ಲ ದಗದ ತಮ್ಮ ಮಾತಾಡಬೇಕು ತಿಳದ.
ಹೋಗಿಲ್ಲ ನಿನಗ ಗುರುಬೋಧ
ಹೇಳ ಹೋಗೋ ತಮ್ಮ
ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ
ಏ ಅಲ್ಲ ಹೋಗೋದೆಲ್ಲ ದಗದ ತಮ್ಮ ಮಾತಾಡಬೇಕು ತಿಳದ.
ತಿಳದ.
ಯಾಕೆ ನಗಾತಿದ್ ಗೊತ್ತೇನ?
ಯಾಕ್ರಿಪ್ಪ ಅದು?
ನೀವು ಹೋದ್ರು ಕಂಠ ಬೇರೆ ಆಗೈತಿ, ಇವ್ ಹೋದ್ರು ಕಂಠ ಬೇರೆ ಆಗೈತಿ.
ಹಾ
ಹಂಗ ಆಗ್ಲಿಲ್ರಿ ಅದು.
ಯಾವಾಗ ಗದ್ಲ ಮಾಡ್ಬೇಡ್ರಿ ತಾಯಿಂದ್ರೆ. ನೋಡ್ರಿ ನಮ್ಮ ಅತ್ತಿಗಳು ನೋಡಿ ಕಲ್ಕೋರಿ, ಎಷ್ಟ್ ಚಂದ ಕೂತಾರ ಅವ್ರು.
ಅದೇನಾಗ್ತಂದ್ರಿ,
ಮಕ್ಕಳಲ್ಲಿದ್ದಂತ ಗುಣ ದೊಡ್ಡವರಲ್ಲಿ ಇರುವುದಿಲ್ಲ, ಅವರಲ್ಲಿ ದೇವರು ವಾಸ ಇರ್ತಾನ. ತಪ್ಪು ತಿಳ್ಕೊಬೇಡ್ರಿ.
ಅದಕ್ಕೆ ಹೇಳ್ಯಾರ್ರಿ, ಶಿಶುವಿನಾಟ ಶಿವನಿಗೆ ತಿಳಿದಿಲ್ಲತ್ತ
ಹಾ
ಹಾ, ವಿಷಯ ಹೆಂಗ ಅಂತ ಕೇಳಿದ್ರ, ಬಹುಶಃ ಒಂದು ಹತ್ತು ಮಂದಿರೇ ಇಲ್ಲಿ ಪಾಂಡುರಂಗನ ಸಂತರು ಇರಬಹುದು.
ಸರ. ಹೆಂಗ್ರಿಪ್ಪ ಅದು? ಹೌದ್.
ಅವ್ರು ಯಾರ ಭಕ್ತರ ಮನೆಗೆ ಕೈ ತೊಳ್ಯಾಕ ಹೋಗ್ಲಿ ಅಥವಾ ಸಂತರಿಗೆ ಮಾಡಿದಲ್ಲಿ ಊಟಕ್ಕೆ ಹೋದ್ರಂದ್ರ, ಅಥವಾ ಒಂದು ದಿಂಡೇದ ಜೋಡಿ ಕೂಡಿ ಪಂಡ್ರಪುರಕ್ಕೆ ಹೊಂಟ್ರು ಸಹಿತ, ಕುತ್ರು ನೆತ್ತರು ಸಹಿತ ಒಂದು ಮಾತವ್ರದು, ಬೋಲಾ ಪುಂಡಲಿಕ ವರಧಾರಿ ಶ್ರೀ ಜ್ಞಾನದೇವ ತುಕಾರಾಮ್ ಅಂತೇಳಿ ಅಂತಾರ ಅವ್ರು.
ಹಾ ಹಾ ಏನ್ ಮಾಡ್ತಾರ್ರಿಪ್ಪ? ಏನದು? ವಿಠಲ ತುಕಾರಾಮ್. ಹೌದು.
ಇನ್ನು ಮುಂದ ದಾರಿ ಹಿಡ್ದ ದಿಂಡೆ ಹೋಗೋ ಟೈಮ್ ಅದೊಳಗ ತಾಳ ಬರ್ಸ್ಕೊತ ಮೃದಂಗ ಬರ್ಸ್ಕೊತ ವಿಟ್ಟಲ್ಲ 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 ಅಂತಿರ್ತಾರ.
ಹಾ ವಿಠಲ ವಿಠಲ.
ಅವಾಗ ಹೊಸವಾಗಿ ಒಬ್ಬಕ್ಕೆ ಹೆಣ್ಣು ಮಗಳು ಪಂಡ್ರಾಪುರಕ್ಕೆ ಹೊಂಟಳು.
ಹಾ ಹಾ ಹಾ
ಇಂತಕ್ಕೆ ಹೊಸವಾಗಿ ಹೊಂಟಳು. ಈ ಜೈಕಾರ ನಾಕಾರ ನೋಡಿ ಅಕ್ಕಿಗೂ ತಾಳಿಲ್ಲ, ಅಕ್ಕಿ ಜೈಕಾರ ಹಾಕ್ಬೇಕಂತಂದ್ಲು.
ಆಕೆ ಹೆಂಗ್ ಹಾಕ್ತಿಳ್ರಿಪ್ಪ?
ಅವಾಗ ಬೋಲಾ ಪುಂಡಲಿಕ ವರದರಿ
ಹಾ ವಿಠಲ
ಶ್ರೀ ಜ್ಞಾನದೇವ ತುಕಾರಾಮ್ ಅಂದ ಪೆಟ್ಟಿಗೆ ನಾನು ನೀವು ಅಂದಂಗ ತಿಲಕಿ.
ಹಿಂದಿಂದ ಸಾವಕಾಶ.
ಹಾ, ನಾನು ನೀವು ಅಂದಂಗ.
ಹಾ
ಅದ್ರಾಗ ನಮ್ಮ ಅವನಂತ ಅವ್ರ ಹಿರಿ ಮನುಷ್ಯರಿದ್ರು, ತಂಗಿ
ಏನ್ ನಡ್ಸಿದೀನಿ ಇದಾಗದ? ಹಾ ಹೌದು.
ಏನ್ ಅನ್ನಕತ್ತಿದೆ ಅಂದ್ರು. ನಾವು ನೀವು ಅಂದಂಗ ಅನ್ನಕತ್ತೀನಿ.
ಹಾ
ಐ ನಿನ್ನ ಬಾಯಾಗ ಮಣ್ಣು, ನೀವು ಅಂದಂಗ ಯಾಕತ್ತಿ ಏನಿದು
ಎಲ್ಲಾನು ಅನ್ಲ ಏನಾಗೈತೆ?
ಎಲ್ಲ ಅನ್ಲ ಕರೆಕ್ಟ್. ನಾನು ಇಲ್ಲ ಅಯ್ಯ, ನಮ್ಮವನ ಹೆಸರು ಅದ ಐತಿ, ಹಂಗ ಅನ್ಯ ಅಂದ್ರ ನನ್ನ ಗಂಡನ ಹೆಸರು ಒದರ್ದಂಗ ಆಕತಿ, ಅದಕ್ಕ ನಾವು ನೀವು ಅಂದಂಗ ಅನ್ನಾಕತ್ತೀನಿ.
ಹಾ ಹಾ
ಇವ್ರನ್ನ ಕಂಡು ಇವ್ ಹಾಡಾಕತ್ತೇನ ನನಗ ನಗಿ ತಡಿವತ್.
ಅದ ನವಲು ಕುಣಿಯೋದ್ ನೋಡಿ ಅದೊಂದ್ ಜರ ಅದೊಂದ್ ಜರ ನಾಟಕ ಮಾಡಿ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ತಡಬೇಕು ತಿಳದ, ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲ ಹೋಗೋನೆಲ್ಲ ತಮ್ಮ.
ಹೋಗಿಲ್ಲ ನಿನಗ ಗುರುಬೋಧ ತಮ್ಮ ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಏ
ಆನೆಯಾಗಿ ಕಬ್ಬ ಒಡದ ರಾವಣ ಸೋರ ಆಗ್ಯಾನ ಬಾದ. ಇರ್ಬಿಯಾಗಿ ಸಕ್ಕರೆ ಮೇದ ವಿಭೀಷಣ ಪಟ್ಟ ಏರಿದ.
ಸಕ್ಕರೆ ಮೇದ ಪಟ ಏರಿದ.
ಇದರಂತೆ ನಡೆಯೋ
ಹೇಳದ
ಧರ್ಮದ ದಾರಿ.
ಹೇಳದ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡಬೇಕು
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಪಾದ
ಗುರುಪಾದ. ನಾಯಿ ಕೆಲಸ ಮಾಡ್ತಾನ ಅಲ್ಲಿ ಹೋಗು ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಏ
ಮಾಳಿಂಗರಾಯ ಕುರಿಗಾಲ ಕಾದ ಎತ್ತಿ ಬೆಳ್ಸನ ಗುರುವೇನ ಬೆರದ. ಹುಲಿಯ ಹಾಲ ಮಾಡ್ಯಾನ ಸೋದ ಗುರುವ ಶಿಷ್ಯರ ಆನಂದ ಒಳದ.
ಮಾಡ್ಯಾನ ಸೋದ ಗುರುವ ಶಿಷ್ಯರ
ಅವ ದಿಂಡ ಬಡ ಮೇಲೆ ಸಾಲ ಕೂಡ್ಲಿ, ಕರೆ ಕಾಲು ಹೋಗೋ ಮಟ್ಟ ಸಾಲ ಕೂಡ್ಸಲ ಆಗ್ಬಾರ್ದು.
ಹಾ ಏ ಆಗ್ಬಾರ್ದು ರೊಟ್ಟ ಅದ.
ಇವತ್ತು ರೂಟ ಬೇರೆ ಹಿಡ್ದದ.
ಹೌದು.
ಶಿವ ಬಂದು ಕೈಲಾಸ ಮುಂಡಾಸ ಮುಯ್ಯ. ಅವನ್ ಹೆಗಲಿ ಮ್ಯಾಗೈತಿ ಅದ ನೋಡು.
ಹೌದು ಹೌದು ಹೌದು.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡ
ಅಲ್ಲಿ ಹೋಗೋ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಪಾದ ಹೋಗೋ ತಮ್ಮ ಗುರುಪಾದ.
ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಮಾತಾಡಬೇಕು ತಿಳದ. ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಮಾತಾಡಬೇಕು ತಿಳದ.
ಹಲ್ಲೂರೂರ ಇರುವುದು ನಮದ ಮಹಾಲಕ್ಷ್ಮಿ ಭಕ್ತರಿಗೆ ಕಾದ.
ಅವಗುಣ
ಗೋಣ ಎಂಬುದು ಅಳದ ಸತ್ಯನ್ನ ಸಾಹಿತ್ಯ ಬರದ.
ಶಿವನಾಮ ಸದಾ
ನೋಡದ
ಭವ ಎಂಬ ಅಂಗ
ಹರದ. ಈ ಬಡ್ತಿ ಹರಿಬೇಕು ನಮ್ದು.
ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ,
ಮಾತಾಡಬೇಕು ಅಲ್ಲ ಹೋಗೋ ನಿನ್ನದಾಗದ ತಮ್ಮ,
ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬೋಧ
ಹೇಳ ಹೋಗೋ ತಮ್ಮ
ಗುರುಪಾದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ
ನಾ
ಹೆಬ್ಬಲಟ್ಟಿ ಇರುವುದು ನಮದ, ಇರೋಡೇಶ್ವರ ಭಕ್ತರಿಗೆ ಕಾದ,
ಅವ ಗುಣ ಎಂಬುದು ಅಳದ
ಎಂಬುದು.
ಸತ್ಯಣ್ಣ ಸಾಹಿತ್ಯ ಬರದ. ಶಿವನಾಮ ಸದಾ
ನೋಡದ
ಭವ ಎಂಬ ಅಂಗ.
ಹರದ. ಸ್ವಲ್ಪ ರೂಟಿಗೆ ಬರಲಿಲ್ಲ.
ಅಲ್ಲಿ ಅತ್ತಿ ಕಲ್ಲು ತಗೊಂಡಿರ್ತಾಳ, ಹೆಂಗ್ ಸುತ್ತ ಆಯ್ತಾಳ ನೋಡ್ ನಮ್ಮ ಅತ್ತೆ.
ಹೌದು.
ಅದಕ್ಕೆ ಅಂಜಿರಿ ಮಕ್ಕಳ್ರೆ ನೀವೆಲ್ಲಾರು ಅಂಜು ಮಕ್ಕಳಲ್ಲ.
ಆಹಾ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಏ ಅಲ್ಲ ಹೋಗ ತಮ್ಮ,
ನಿನಗ ಗುರುಬೋಧ.
ಹೋಗೋ ತಮ್ಮ
ಗುರುಪಾದ ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳ, ಅಲ್ಲ ಹೋಗೋ ನಿನ್ನದಾಗದ ತಮ್ಮ.
ಅಲ್ಲಿ ಹೋಗೋ ನಿನ್ನ ತೇಳದ. ಅಲ್ಲಿ ಹೋಗೋ ನಿನ್ನ ಮಾತಾಡಬೇಕು ತೇಳದ.
ಆ ಆ.